ನಮಸ್ತೆ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ LMS ವಿಭಾಗ ತೃತೀಯ BA ಐಚ್ಛಿಕ ಕನ್ನಡ ಪಠ್ಯ ಚದುರಂಗರವರು ಬರೆದಿರುವ ವೈಶಾಖ ಕಾದಂಬರಿ. ಇದನ್ನು ಪ್ರಸ್ತುತಿಪಡಿಸುವವರು ಡಾಕ್ಟರ್ ಲಕ್ಷ್ಮಿನರಸಮ್ಮ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್, ಕುಣಿಗಲ್. ತೃತೀಯ BA ಐಚ್ಛಿಕ ಕನ್ನಡ ಪಠ್ಯ ಚದುರಂಗರವರ ವೈಶಾಖ ಕಾದಂಬರಿ. ಅಧಿವೇಶನ 12, ತುಮಕೂರು ವಿಶ್ವವಿದ್ಯಾನಿಲಯ, 5ನೇ ಸೆಮಿಸ್ಟರ್. ವೈಶಾಖ ಕಾದಂಬರಿಯಲ್ಲಿ ಚದುರಂಗರವರು ಸರಸಿಯ ಬದುಕಿನಲ್ಲಿ ಸಂಭವಿಸಿದ ದುರ್ಘಟನೆ ಮತ್ತು ಸಿವುನಿಯ ಬೆಚ್ಚುವಿಕೆಯ ಪ್ರಸಂಗವನ್ನು ವರ್ಣಿಸಿದ್ದಾರೆ. ಇಲ್ಲಿ ಸರಸಿ ತವರಿನಲ್ಲಿ ಇದ್ದು ತನ್ನ ತಂದೆ ತಾಯಿ ಅಣ್ಣನಿಗೆ ಹೇಗೆ ಸೇವೆಯನ್ನು ಮಾಡುತ್ತಾಳೆ, ಅಂಥ ಸಂದರ್ಭದಲ್ಲಿ ಹೇಗೆ ಅಣ್ಣನಿಂದ ಬೆದರುತ್ತಾಳೆ ಎಂಬುದನ್ನು ಚದುರಂಗರವರು ಅತ್ಯಂತ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಕಲಿಕೆಯ ಅಂಶಗಳು. ಈ ಸಂದರ್ಭದಲ್ಲಿ ಸರಸಿಯ ದುರ್ಘಟನೆಗೆ ಒಳಗಾದ ಪ್ರಸಂಗದ ಅರಿವನ್ನು ಮೂಡಿಸಲಾಗುವುದು. ಇದರಿಂದ ವಿದ್ಯಾರ್ಥಿಗಳು ಸರಸಿ ತನ್ನ ತವರಿಗೋಸ್ಕರ ಹೇಗೆ ತನ್ನನ್ನೇ ಒಪ್ಪಿಸಿಕೊಂಡಿದ್ದಾಳೆ ಎಂಬುದನ್ನು ವಿದ್ಯಾರ್ಥಿಗಳು ಮನವರಿಕೆ ಮಾಡಿಕೊಳ್ಳುತ್ತಾರೆ. ಸಿವುನಿಯ ಬೆಚ್ಚುವಿಕೆಯ ಪ್ರಸಂಗದ ತಿಳುವಳಿಕೆ. ಸಿವುನಿ ನಿತ್ಯ ಕೆಲಸದಲ್ಲಿ ಮುಳುಗಿದ್ದಾಗ ಅಣ್ಣನು ಅವಳ ಕೆಲಸದ ವೈಖರಿಯನ್ನು ಕಂಡು ಪ್ರಶ್ನೆಯನ್ನು ಮಾಡುವ ಮೂಲಕ ಅವಳನ್ನು ಬೆಚ್ಚುವಂತೆ ಮಾಡುತ್ತಾನೆ. ಈ ತಿಳುವಳಿಕೆಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸಲಾಗುವುದು. ವಿದ್ಯಾರ್ಥಿಗಳು ಇದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡೆಯುತ್ತಾರೆ. ಸರಸಿಯ ಪರಿಚಯ. ಈ ಕಾದಂಬರಿಯಲ್ಲಿ ಸರಸಿ ಪುಟ್ಟ ಹುಡುಗಿಯಾಗಿದ್ದಾಳೆ. ಇಲ್ಲಿ ಸುಶೀಲೆಯ ಮಗಳಾಗಿದ್ದಾಳೆ. ರುಕ್ಮಿಣಿಯ ಅಚ್ಚುಮೆಚ್ಚಿನ ಪುಟ್ಟ ಹುಡುಗಿಯಾಗಿದ್ದಾಳೆ. ಕೃಷ್ಣಶಾಸ್ತ್ರಿಗಳು ಅಡಿಕೆ ತೋಟದಲ್ಲಿ ಕೆಲಸ ಮಾಡುವಾಗಲೆಲ್ಲ ಸರಸಿ ಆಗಾಗ ತಾನು ತೋಟದಲ್ಲಿ ಮಾವನ ಜೊತೆಯಲ್ಲಿ ಸಣ್ಣ ಪುಟ್ಟ ಕೆಲಸವನ್ನು ಮಾಡುತ್ತಿರುತ್ತಾಳೆ. ಹಾಗೆ ಕೀಟಲೆಯೂ ಕೂಡ ಮಾಡುತ್ತಿರುತ್ತಾಳೆ. ಸಣ್ಣ ಪುಟ್ಟ ಘಟನೆಗಳಿಗೂ ಕೂಡ ಒಳಗಾಗುತ್ತಿರುತ್ತಾಳೆ. ಲಕ್ಕನ ಪರಿಚಯ. ಲಕ್ಕ ಈಗಾಗಲೇ ಇಡೀ ಕಾದಂಬರಿಯಲ್ಲಿ ಮೂಡಿರುವಂಥ ಅತ್ಯಂತ ಪ್ರಾಮಾಣಿಕನಾದಂತಹ ಉತ್ತಮ ವ್ಯಕ್ತಿತ್ವವನ್ನು ಉಳ್ಳಂತಹ ಪಾತ್ರವನ್ನು ಹೊಂದಿದ್ದಾನೆ. ಲಕ್ಕ ಕಲ್ಯಾಣಿ ನಿಂಗಯ್ಯನ ಮಗನಾಗಿದ್ದಾನೆ. ಸಿವುನಿಯ ಅಣ್ಣನಾಗಿದ್ದಾನೆ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವಂಥ ವ್ಯಕ್ತಿ ಈತ.
ಲಕ್ಕ ತಂಗಿಗೆ, ತಂದೆ ತಾಯಿಗೆ, ರುಕ್ಮಿಣಿಗೆ ಎಲ್ಲದರಲ್ಲೂ ಸಹಾಯ ಮಾಡುವ ಗುಣವುಳ್ಳವನಾಗಿದ್ದಾನೆ. ಸರಸಿಯ ಬದುಕಿನಲ್ಲಿ ನಡೆದ ದುರ್ಘಟನೆ. ಈ ಕಾದಂಬರಿಯಲ್ಲಿ ಪುಟ್ಟ ಹುಡುಗಿಯಾಗಿರುವಂಥ ಸರಸಿ ಅವಳು ಒಂದು ದಿನ ದುರ್ಘಟನೆಗೆ ಒಳಗಾಗುವಂಥ ಸಂದರ್ಭವನ್ನು ವಿವೇಚನಾತ್ಮಕವಾಗಿ ಚದುರಂಗರು ಚಿತ್ರಿಸಿದ್ದಾರೆ. ಪುಟ್ಟ ಹುಡುಗಿ ಸರಸಿಯನ್ನು ರುಕ್ಮಿಣಿ ಮರೆತು ಒಂದು ದಿನವೂ ಕೂಡ ಇರುತ್ತಿರಲಿಲ್ಲ. ಸರಸಿ ರುಕ್ಮಿಣಿಯ ಅಕ್ಕ ಪಾರ್ವತಿಯ ಭೀಮನಹಳ್ಳಿಗೆ ಹೋಗಿರುತ್ತಾಳೆ. ಇದರಿಂದ ರುಕ್ಮಿಣಿಗೆ ಕಡು ಬೇಸರವಾಗುತ್ತೆ. ಅವಳನ್ನು ಮರೆಯೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆಗ ಅವಳು ರುಕ್ಮಿಣಿ ಅವಳನ್ನು ಮರಿಬೇಕು ಅಂತ ಹೇಳಿ ಕೆಲಸದಲ್ಲಿ ಮುಳುಗೋಗ್ತಾಳೆ. ಆದರೆ ಸರಸಿಯ ನೆನಪು ಆಗಾಗ ಅವಳನ್ನು ಕಾಡುತ್ತಾ ಇರ್ತದೆ. ರುಕ್ಮಿಣಿಗೆ ಸಮಾಧಾನ ಏನೆಂದರೆ, ಸರಸಿ ಅಕ್ಕನ ಮನೆಯ ಮಕ್ಕಳ ಜೊತೆಯಲ್ಲಿದ್ದಾಳೆ, ಹೊಸ ಜಾಗವಾಗಿರುವಂತಹ ಭೀಮನಹಳ್ಳಿಯ ಗಿರಿಜೆಯೊಡನೆ ಆಟವಾಡುತ್ತಿದ್ದಾಳೆ ಎಂಬಂತಹ ಆಲೋಚನೆ ಇರುತ್ತದೆ. ರುಕ್ಮಿಣಿಗೆ ಸರಸಿಯು ಭೀಮನಹಳ್ಳಿಯ ಲಕ್ಷ್ಮಣ ತೀರ್ಥದಲ್ಲಿ ಆಟವಾಡುವುದರಲ್ಲಿ ಹುಚ್ಚುತನ ಜಾಸ್ತಿ ಇದೆ ಎಂದು ತಿಳಿದುಕೊಂಡು ಆತಂಕವನ್ನು ಹೊಂದಿರುತ್ತಾಳೆ. ಸರಸಿಯು ಮನೆಯವರ ಕಣ್ಣು ತಪ್ಪಿಸಿ ಆಗಾಗ ಕಾಲು ತೊಳೆಯುವುದರಲ್ಲಿ ಯಥೇಚ್ಛವಾಗಿ ನೀರನ್ನು ಬಳಸುವವಳಾಗಿದ್ದಾಳೆ. ಇವಳಿಗೆ ನೀರೆಂದರೆ ಬಹಳ ಪಂಚಪ್ರಾಣ. ಅಲ್ಲದೆ ಸರಸಿ ಸ್ನಾನ ಮಾಡಿಕೊಳ್ಳಲು ಹಂಡೆಯ ನೀರು ಕೂಡ ಮುಗಿಸುತ್ತಾಳೆ. ಅಂದರೆ ಅವಳಿಗೆ ಹಂಡೆಯ ನೀರು ಕೂಡ ಸಾಕಾಗೋದಿಲ್ಲ. ಏಕೆಂದರೆ ಸಣ್ಣ ಮಕ್ಕಳನ್ನ ಮೇಲೆ ನೀರಂದರೆ ಮಕ್ಕಳಿಗೆ ಆಸೆ ಇದ್ದೇ ಇರ್ತದೆ. ನಾವು ನೀವು ಎಲ್ಲ ನೋಡಿದ ಹಾಗೆ ನಾವು ಚಿಕ್ಕ ಮಕ್ಕಳಲ್ಲಿ ಇದ್ದಾಗಲೂ ಕೂಡ ಅಷ್ಟೇ, ನೀರನ್ನು ಕಂಡ್ರೆ ನಾವು ಓಡೋಗ್ತಾ ಇದ್ವಿ. ನೀವು ಅಷ್ಟೇ ವಿದ್ಯಾರ್ಥಿಗಳೇ, ನೀರನ್ನು ಕಂಡ್ರೆ ನೀವು ಕೂಡ ಓಡೋಗ್ತಿದ್ರಿ. ಹಾಗೆ ಮಕ್ಕಳಿಗೆ ನೀರೆಂದರೆ ಪಂಚಪ್ರಾಣ. ಹಾಗೆ ನೀರು ಕಂಡ ಎಲ್ಲಿ ನೀರು ಕಾಣ್ತದೋ ಅಲ್ಲಿ ಹೋಗಿ ಆಟವಾಡುವಂತಹ ಒಂದು ಸಂದರ್ಭಗಳನ್ನು ಇಲ್ಲೂ ಕೂಡ ಕಾಣ್ತೀವಿ, ಎಲ್ಲರ ಜೀವನದಲ್ಲೂ ಕೂಡ ಕಾಣ್ತೀವಿ. ಹಾಗೆ ಒಂದು ದಿನ ಭಾನುವಾರ ಸರಸಿಯು ತೋಟಕ್ಕೆ ಹೋಗುತ್ತಾಳೆ. ಆಗ ಒಂದು ದುರ್ಘಟನೆ ಸಂಭವಿಸುತ್ತದೆ. ರುಕ್ಮಿಣಿಯು ವೀಳ್ಯದೆಲೆಗಳನ್ನು ಬಿಡಿಸ್ತಾ ಇರ್ತಾಳೆ. ಮಾವಯ್ಯನಾದ ಕೃಷ್ಣಶಾಸ್ತ್ರಿಗಳು ಮಣ್ಣಿನ ಹರಬಿಗಳಲ್ಲಿ ನೀರನ್ನು ಹೊತ್ಕೊಂಡು ಹೊಸದಾಗಿ ನೆಟ್ಟಿರುವಂತಹ ಬಾಳೆಯ ಕಂದುಗಳಿಗೆ ನೀರನ್ನು ಹಾಕುತ್ತಾ ಇರುತ್ತಾನೆ. ಆಗ ಇನ್ನೊಂದು ಅಡಿಕೆ ಮರದ ವೀಳ್ಯದೆಲೆ ಅಂಬಿನಿಂದ ಎಲೆಗಳನ್ನು ಕೊಯ್ಯುತ್ತಿದ್ದಂಥ ಸರಸಿ ಯಾವ ಮಾಯದಲ್ಲೋ ಅಲ್ಲಿಂದ ಜಾರಿ ಕೊಳದ ಮೆಟ್ಟಿಲುಗಳನ್ನು ಇಳಿದು ಕೊನೆಯ ಮೆಟ್ಟಿಲಿನ ಮೇಲೆ ಕುಳಿತು ಎರಡೂ ಕಾಲುಗಳನ್ನು ಕೊಳದ ನೀರಿನಲ್ಲಿ ಇಳಿಬಿಟ್ಟು ಚೆಲ್ಲಾಟವಾಡ್ತಾ ಇರ್ತಾಳೆ.
ಹೀಗೆ ಆಡುವಾಗ ಸರಸಿಗೆ ಏನಾಯಿತೋ ಏನೋ, ಅಯ್ಯಯ್ಯೋ ಅಯ್ಯಯ್ಯೋ ಎಂದು ಕಿರುಚಿಕೊಳ್ಳುತ್ತಾಳೆ. ತಕ್ಷಣವಾಗಿ ಅಲ್ಲಿ ಅರಬಿಗಳಲ್ಲಿ ನೀರು ಒಯ್ಯುತ್ತಿದ್ದಂಥ ಕೃಷ್ಣಶಾಸ್ತ್ರಿಗಳು ಓಡಿ ಹೋಗಿ ನೀರಲ್ಲಿ ಬಿದ್ದಂಥ ಸರಸಿಯನ್ನು ಎತ್ತಿಕೊಂಡು ಬಂದು ಪ್ರಾಣಾಪಾಯದಿಂದ ಪಾರು ಮಾಡ್ತಾರೆ. ರುಕ್ಮಿಣಿ ಎಣಿಸಿದಂತೆ ಸರಸಿ ಅಪಾಯಕ್ಕೆ ಸಿಕ್ಕಿಕೊಂಡ ಸಂದರ್ಭವನ್ನು ಕಂಡು ರುಕ್ಮಿಣಿ ದುಃಖಿಸುತ್ತಾಳೆ. ರುಕ್ಮಿಣಿ ಎಲ್ಲಿ ಸರಸಿ ತುಂಟತನದಿಂದ ಅವಿವೇಕ ಮಾಡಿಕೊಳ್ಳುತ್ತಾಳೋ ಎಂಬ ಶಂಕೆಯಿಂದ ಇರುತ್ತಾಳೆ. ಆ ಯೋಚನೆಯಂತೆ, ಆ ಶಂಕೆಯಂತೆ ಸರಸಿ ದುರ್ಘಟನೆಗೆ ಒಳಗಾಗುತ್ತಾಳೆ. ಆ ದುರ್ಘಟನೆಗೆ ಒಳಗಾದಂಥ ಸಂದರ್ಭದಲ್ಲಿ ರುಕ್ಮಿಣಿಯ ಒಂದು ದುಃಖ, ಅವಳ ವೇದನೆ, ಅವಳ ಮೇಲಿದ್ದಂಥ ಮಮಕಾರ ಎಲ್ಲವನ್ನೂ ಕೂಡ ನಾವು ನೋಡಬಹುದು. ಏಕೆಂದರೆ ರುಕ್ಮಿಣಿ ಮತ್ತು ಸರಸಿ ಎಂದೂ ಕೂಡ ಒಬ್ಬರನ್ನೊಬ್ಬರು ಬಿಟ್ಟಿರದಂಥ ಸಂದರ್ಭಗಳನ್ನು ಇಡೀ ಕಾದಂಬರಿಯಲ್ಲಿ ನಾವು ಕಾಣುತ್ತಾ ಹೋಗುತ್ತೇವೆ. ಇವಳಿಗೂ ರುಕ್ಮಿಣಿಗೂ ಅವಿನಾಭಾವ ಸಂಬಂಧ ಇದೆ. ಕೃಷ್ಣಶಾಸ್ತ್ರಿಗಳು ಅಷ್ಟೇ ಆ ಪುಟ್ಟ ಹುಡುಗಿಯ ಮೇಲೆ ಅಪಾರವಾದಂಥ ಮಮಕಾರವನ್ನು ಇಟ್ಟಿದ್ದಾರೆ. ಸಿವುನಿಯ ಬೆಚ್ಚುವಿಕೆಯ ಪ್ರಸಂಗ. ಈ ಕಾದಂಬರಿಯಲ್ಲಿ ಸಿವುನಿ ಬೆಚ್ಚುವಂಥ ಪ್ರಸಂಗ ಅತ್ಯಂತ ಅರ್ಥಪೂರ್ಣವಾಗಿ ಮೂಡಿಬಂದಿದೆ. ಒಂದು ದಿನ ಗುರುವಾರ ಲಕ್ಕ ಸಂತೆಗೋಗಿ ಚಿಂತೆಯಲ್ಲಿ ತನ್ನ ಮನೆಗೆ ವಾಪಸ್ ಆಗ್ತಾನೆ. ಆಗ ಸಿವುನಿ ಮಣ್ಣಿನ ಮಡಿಕೆಯಿಂದ ಮಾಂಸದ ತುಂಡುಗಳನ್ನು ಕೆಟ್ಟೋಗಿದೆಯಲ್ಲ ಅಂತ ಹೇಳಿ ಮೂಸಿ ಮೂಸಿ ನೋಡಿ ಅದನ್ನು ತೆಗೆದು ಮತ್ತೆ ಬೇರೆಯ ಮಡಿಕೆಯೊಂದರಲ್ಲಿ ಹಾಕುತ್ತಾ ಇರ್ತಾಳೆ. ಆಗ ಲಕ್ಕ ತಂಗಿ ಮಾಡುವ ಕೆಲಸಗಳನ್ನು ನೋಡ್ತಾ ಇರ್ತಾನೆ. ತನ್ನ ತಂಗಿ ಬಂದಾಗಿನಿಂದ ಅವಳು ಅಯ್ಯನಿಗಾಗಿ, ಅವ್ವನಿಗಾಗಿ, ತನಗಾಗಿ ಏಟೊಂದು ಮುತುವರ್ಜಿ ವಹಿಸ್ತಾವಳೆ ಎಂಬುದಂತೆ ತಿಳಿಯುತ್ತಾನೆ. ಸಿವುನಿಯ ಜಾಯಮಾನವೇ ಇಷ್ಟು, ಅವಳ ಜಾಯಮಾನವೇ ಬೇರೆ ಎಂದುಕೊಳ್ಳುತ್ತಾ ನಮಗೆಲ್ಲ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕುತ್ತಾಳೆ ಎಂದು ಲಕ್ಕ ತಿಳಿಯುತ್ತಾನೆ. ಆವಾಗ ಮರಿ ಕಡಿದು ಮಾಂಸ ಬೇಯಿಸಿ ನಮಗೆ ನೀಡಿದ್ದಳೆಂದು ನೆನೆಯುತ್ತಾನೆ. ಅವಳು ನಿಪುಣೆ ಎಂದು ಮನಸಾರೆ ಅಂದುಕೊಳ್ಳುತ್ತಲೇ ಲಕ್ಕ ಸಿವುನಿಗೆ, ಈಟು ದಿನ ನೀನು ಮಾಡಾಕಿದ್ರುವೆ ಇನ್ನೂ ಉಳ್ಕೊಂಡಿದ್ದವ ಮಾಂಸದ ತುಂಡುಗಳು ಎಂದು ಪ್ರಶ್ನಿಸುತ್ತಾನೆ. ಈ ಪ್ರಶ್ನೆಯಿಂದ ಕೆಲಸದಲ್ಲಿ ಮುಳುಗಿ ಹೋಗಿದ್ದಂತಹ ಸಿವುನಿ ಬೆಚ್ಚು ಬೀಳುತ್ತಾಳೆ. ಬೆಚ್ಚು ಬಿದ್ದು, ಹೀಗೇನ ನೀನು ಬೆಚ್ಚಿಸೋದು, ನಾನೆಷ್ಟು ಬೆಚ್ಚೋದೆ, ಯಾಕೀಗೆ ಮಾಡಿದೆ ಅಂತೇಳಿ ಮತ್ತೆ ಅವಳು ಪ್ರಶ್ನಿಸುತ್ತಾಳೆ.
ಲಕ್ಕ ರಾತ್ರಿಗೆ ಮತ್ತೆ ರಾಗಿ ಮುದ್ದೆಯನ್ನು ಮಾಡುವಂತೆ, ಜೊತೆಗೆ ಮಾಂಸದ ಸಾರನ್ನು ಮಾಡುವಂತೆ ಸೂಚನೆ ನೀಡುತ್ತಾನೆ. ಹೀಗೆ ಲಕ್ಕ ಶಿವುನಿಯನ್ನು ಬೆಚ್ಚುವಂತೆ ಮಾಡುತ್ತಾನೆ. ಏಕೆಂದರೆ ವಿದ್ಯಾರ್ಥಿಗಳೇ, ಎಲ್ಲ ಹೆಣ್ಣುಮಕ್ಕಳು ಅಷ್ಟೇ, ಕೆಲಸದಲ್ಲಿ ನಿರತರಾಗಿದ್ದಾಗ ಯಾವುದೋ ಒಂದು ಗುಂಗಿನಲ್ಲಿ ಕೆಲಸವನ್ನು ಮಾಡುತ್ತಾ ಇರುವಾಗ ಯಾರಾದರೂ ಒಬ್ಬರು ಮಾತನಾಡಿದರೆ, ಪ್ರಶ್ನೆ ಮಾಡಿದರೆ ಬೆಚ್ಚುವಂತಹ ಸಂದರ್ಭಗಳು ಪ್ರಾಪ್ತವಾಗ್ತವೆ. ನೀವಾಗಲಿ ನಾವಾಗಲಿ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಯಾರೇ ಬಂದರೂ ಕೂಡ ಶಿವನಿಯ ಹಾಗೆ ಬೆಚ್ಚುತ್ತೇವೆ. ಇದು ಸರ್ವೇ ಸಾಮಾನ್ಯ. ಹಾಗಾಗಿ ಬೆಚ್ಚುವುದು ಎಂದರೆ ಇಲ್ಲಿ ಹೆದರಿಕೊಳ್ಳುವುದು, ಬೆದರುವುದು ಎನ್ನುವಂಥ ಅರ್ಥವನ್ನು ಕಲ್ಪಿಸಿಕೊಳ್ಳಬಹುದು. ಹೀಗೆ ಈ ಒಂದು ಕಾದಂಬರಿಯಲ್ಲಿ ಚದುರಂಗರವರು ಲಕ್ಕನಿಂದ ಶಿವನಿ ಹೇಗೆ ಎದುರುಕೊಳ್ಳುತ್ತಾಳೆ, ಬೆಚ್ಚುತ್ತಾಳೆ ಅಂದರೆ ಇಲ್ಲಿ ಸುಮ್ಮನೆ ಲಕ್ಕ ಅವಳನ್ನು ಎದುರಿಸೋದಿಲ್ಲ. ಅವಳ ವೈಖರಿಯನ್ನು, ಅವಳ ಸೇವೆಯ ಜಾಡನ್ನು, ಆಕೆ ಮಾಡುವಂಥ ತ್ಯಾಗಮಯವಾದಂಥ ಕೆಲಸವನ್ನು ಮೆಚ್ಚಿ ಆತ ಪ್ರಶ್ನೆಯನ್ನು ಕೇಳ್ತಾನೆ. ನಮಗೋಸ್ಕರ, ತಂದೆಗೋಸ್ಕರ, ತಾಯಿಗೋಸ್ಕರ ಎಷ್ಟೆಲ್ಲ ಈಕೆ ಸೇವೆಯನ್ನು ಮಾಡ್ತಿದ್ದಾಳೆ ಅನ್ನುವಂತಹ ಅಪಾರವಾದಂಥ ಗೌರವ ಶಿವನಿಯ ಮೇಲೆ ಇದೆ. ಹಾಗಾಗಿ ಶಿವನಿ ತನ್ನ ತಂಗಿಯ ಮೇಲೆ ಅಪಾರವಾದಂಥ ಗೌರವವನ್ನು, ಪ್ರೀತಿಯನ್ನು ಹೊಂದಿದ್ದಾನೆ. ಹೀಗೆ ಚದುರಂಗರವರು ವೈಶಾಖ ಕಾದಂಬರಿಯಲ್ಲಿ ಅಣ್ಣ ತಂಗಿಯರ ಸಂಬಂಧವನ್ನು ವಿಶೇಷವಾಗಿ ಚಿತ್ರಿಸಿದ್ದಾರೆ. ಇಷ್ಟು ಕಾಲ ಅಧಿವೇಶನ 12ರ ವಿಶ್ಲೇಷಣೆಯನ್ನು ನೀಡಿದ್ದೇನೆ. ತಮಗೆಲ್ಲರಿಗೂ ಧನ್ಯವಾದಗಳು.